ನಮಸ್ಕಾರ.
ನಮಸ್ಕಾರಗಳು.
ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾರಂಗಿ.
ವಾರದ ವಿಜ್ಞಾನ ಪ್ರಯೋಗ.
ಪಿಷ್ಟ ಪರೀಕ್ಷೆ.
ಬೇಕಾಗಿರುವ ವಸ್ತುಗಳು.
ಅವು ಅಯೋಡಿನ್, ಅಕ್ಕಿ ಪುಡಿ, ಸೌತೆಕಾಯಿ, ಅನ್ನ ಮತ್ತು ಆಲೂಗಡ್ಡೆ.
ಪ್ರಯೋಗವನ್ನು ಮಾಡೋಣ.
ಅಕ್ಕಿ ಪುಡಿಯನ್ನು ಪರೀಕ್ಷಿಸೋಣ. ಇದರಲ್ಲಿ ಪಿಷ್ಟ ಇದೆ
ಹಾಕ.
ಹಾಕಲೇ ಹಾಕು.
ಇದೆಯಲ್ಲ ನೋಡೋಣ. ಎರಡು ಹನಿ ಹಾಕೋಣ. ಇದು ಕಪ್ಪು ನೀಲಿ ಬಣ್ಣಕ್ಕೆ ತಿರುಗಿದೆ. ಇದು ಇದರಲ್ಲಿ ಪಿಷ್ಟ ಇದೆ.
ಇದು ಸೌತೆಕಾಯಿ. ಇದರಲ್ಲಿ ಪಿಷ್ಟ ಇದೆ ಇಲ್ಲೋ ಇದೆ ಇಲ್ಲ ನೋಡೋಣ ಬನ್ನಿ. ಸೌತೆಕಾಯಿಗೆ ಎರಡು ಒಂದು ಹನಿ ಹಾಕೋಣ ಅಯೋಡಿನ್ ಅನ್ನು. ಸೌತೆಕಾಯಿ ಕಪ್ಪು ನೀಲು ಬಣ್ಣಕ್ಕೆ ತಿರುಗಿಲ್ಲ.
ತಿರುಗಿಲ್ಲ.
ಹಾಗಾದರೆ ಇದರಲ್ಲಿ ಪಿಷ್ಟ ಇಲ್ಲ.
ಹ್ಞೂ
ನಾವು ಈಗ ಅನ್ನವನ್ನು ಪ್ರಯೋಗ ಮಾಡೋಣ. ಇದರಲ್ಲಿ ಪಿಷ್ಟ ಇದೆಯೋ ಇಲ್ಲ ನೋಡೋಣ. ಎರಡು ಹನಿ ಅಯೋಡಿನನ್ನು ಹಾಕೋಣ.
ಹ್ಞೂ
ಇದು ಕಪ್ಪು ನೀಲಿ ಬಣ್ಣಕ್ಕೆ ತಿರುಗಿದೆ. ಇದರಲ್ಲಿ ಪಿಷ್ಟ ಹಾಗಾದರೆ ಇದೆ.
ಹ್ಞೂ
ಇದು ಆಲೂಗಡ್ಡೆ. ಇದರಲ್ಲಿ ಪಿಷ್ಟ ಇದೆಯಲ್ಲ ನೋಡೋಣ ಬನ್ನಿ. ಇದರಲ್ಲಿ ಎರಡು ಹನಿ ಹಾಕೋಣ ಅಯೋಡಿನ್ ಅನ್ನು.
ಸ್ವಲ್ಪ.
ಇದರಲ್ಲಿ ಇದು ಕಪ್ಪು ನೀಲಿ ಬಣ್ಣಕ್ಕೆ ಬಂದಿದೆ.
ಹಾಂ.
ಹಾಗಾದರೆ ಇದರಲ್ಲಿ ಪಿಷ್ಟ ಇದೆ.
ಎಲ್ಲರಿಗೂ ಧನ್ಯವಾದಗಳು.